ಎರಡು ಶಿವಲಿಂಗಗಳನ್ನ ಕಳ್ತನ ಮಾಡಿದಂತಹ ಘಟನೆ ಚಿಂತಾಮಣಿ ತಾಲೂಕಿನ ಬಾಪುರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಇತಿಹಾಸ ಪ್ರಸಿದ್ಧ ಮುಜರಾಯಿ ಇಲಾಖೆಗೆ ಸೇರಿದಂತಹ ಶ್ರೀ ತಪತೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಈ ಒಂದು ದುಷ್ಕೃತ್ಯ ನಡೆದಿದೆ. ಇತಿಹಾಸ ಪ್ರಸಿದ್ಧ ಶ್ರೀ ತಪತೇಶ್ವರ ಸ್ವಾಮಿ ಬೆಟ್ಟದ ಅತ್ಯಂತ ದುರ್ಗಮ ಸ್ಥಳದಲ್ಲಿ ಹಾಗೇನೆ ಕಡಿದಾದ ಇಳಿಜಾರು ಜಾಗದಲ್ಲಿ ಇರುವಂತಹ ಸ್ಥಳದಲ್ಲಿ ಹಲವಾರು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದಂತಹ ಎರಡು ಲಿಂಗಗಳನ್ನ ಕಿಡಿಗೇಡಿಗಳು ಸಾವಿರದ ಒಂಬೈನೂರ ತೊಂಬತ್ತು ಎರಡು ಲಿಂಗಗಳನ್ನ ದುಷ್ಕರ್ಮಿಗಳು ಹೊಡೆದು ಹಾಕಿ ಭಿನ್ನವನ್ನ ಮಾಡಿದ್ದಾರೆ. ಆದ್ರೆ ಈಗ ಎರಡೂ ಲಿಂಗಗಳನ್ನ ಕದ್ದಿದ್ದು ಹಲವಾರು ಅನುಮಾನಗಳಿಗೆ ಎಡೆಮಾಡಿದೆ. ದೇವಾಲಯಕ್ಕೆ ಹಲವಾರು ದಶಕಗಳಿಂದಲೂ ಕೂಡ ತಾಲೂಕಿನ ಕೆಂದನಹಳ್ಳಿ ಗ್ರಾಮದ ಎಪ್ಪತ್ತೈದು ವರ್ಷದ ಶ್ರೀನಿವಾಸಪ್ಪ ಹಾಗೇನೆ ಅವರ ಮಗ ಶಿವರಾಜು ಪೂಜೆಯನ್ನ ಸಲ್ಲಿಸ್ತಾ ಇದ್ರು. ಎಂದಿನಂತೆ ಪೂಜೆಗೆ ಹೋದಾಗ ಈ ಒಂದು ಕೃತ್ಯ ಬಯಲಿಗೆ ಬಂದಿದೆ.
ಪೂಜೆ ಮಾಡಲು ಹೋದಾಗ ಎರಡು ಕೈವಾರ ಹೋಬಳಿ ಕೆಂದನಹಳ್ಳಿ ಬೆಟ್ಟದ ತಪತೇಶ್ವರ ಸ್ವಾಮಿ ದೇವಸ್ಥಾನ ಲಿಂಗ ಕಾಣೆಯಾಗಿದೆ. ಇಂದು ನಾವು ಪೂಜೆ ಮಾಡಲು ಹೋದಾಗ ಎರಡೂ ಲಿಂಗವನ್ನು ಮಾಯವಾಗಿದೆ. ಕೈವಾರ ಹೋಬಳಿ.